Hello friends, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ನಾನು ಸಿಂಪಲಾಗಿ 5 ನಿಮಿಷದಲ್ಲಿ ಯಾವ ಥರ ರೆಡಿ ಆಗ್ತೀನಿ ಮತ್ತು ನಾನು ಯಾವ ಥರ ರೆಡಿ ಆಗೋದಕ್ಕೆ ಏನೆಲ್ಲ ವಸ್ತುಗಳನ್ನ ನಾನು ಯೂಸ್ ಮಾಡ್ತೀನಿ ಅಂತ ಹೇಳಿ ಒಂದು ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಲೇಟ್ ಮಾಡೋದು ಬೇಡ, ಹಾಗಾಗಿ ನಾನು ಜಾಸ್ತಿ ಲಾಂಗಾಗಿ ಹೇಳ್ಕೊಂಡು ಹೋಗಲ್ಲ, ಇದೇ 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಓಕೆ, ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡೋರಿಗೆ ನನ್ನ ಕಡೆಯಿಂದ thanks ಹೇಳ್ತೀನಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಫಸ್ಟು ಸ್ನಾನ ಮಾಡಿದ ತಕ್ಷಣ ನನ್ನ ಸ್ಕಿನ್ಗೆ ನಾನು ಅಪ್ಲೈ ಮಾಡೋದು ವ್ಯಾಸ್ಲಿನ್ನು. ಇದು ಒಂದು ವ್ಯಾಸ್ಲಿನನ್ನು ನಾನು ಅಪ್ಲೈ ಮಾಡ್ತೀನಿ. ಆಲ್ರೆಡಿ ಇವಾಗ ಸ್ನಾನ ಆಗಿದ ತಕ್ಷಣ ವ್ಯಾಸ್ಲಿನ್ನ ಅಪ್ಲೈ ಮಾಡಿದ್ದೀನಿ. ಅದಾದಮೇಲೆ ನಾನು ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ನಾನು ಫಸ್ಟು ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡ್ತಾ ಇರಲಿಲ್ಲ. ಇವಾಗ ಒಂದು 10-15 ಡೇಸಿಂದ ಸನ್ಸ್ಕ್ರೀನ್ ಯೂಸ್ ಮಾಡ್ತಾಯಿದ್ದೀನಿ. ನನಗಂತೂ ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ನಾವು ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ನಾವು ಬೇರೆ ಯಾವುದೂ ಪ್ರಾಡಕ್ಟ್ನ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಸನ್ಸ್ಕ್ರೀನೇನೆ ಅಷ್ಟು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ನೋಡ್ಬೋದು ನೀವು. ಈ ಥರ ಸನ್ಸ್ಕ್ರೀನ್ ಒಂದು ನಾವು ಎಲ್ಲಿಗೆ ಹೊರಗಡೆ ಹೋಗ್ಬೇಕಂದ್ರೂ ಸನ್ಸ್ಕ್ರೀನ್ ಮಾತ್ರ ಹಾಕೋದನ್ನು ಮರಿಬಾರ್ದು. ಸನ್ಸ್ಕ್ರೀನ್ ನಾನು ಯೂಸ್ ಮಾಡೋ ಸನ್ಸ್ಕ್ರೀನ್ ಬಂದು ಲ್ಯಾಕ್ಮಿ ಅವ್ರದ್ದು ಸನ್ಸ್ಕ್ರೀನು. ತುಂಬ ಚೆನ್ನಾಗಿದೆ ಸನ್ಸ್ಕ್ರೀನು, ಸ್ಮೆಲ್ಲು ನನಗಿಷ್ಟ ಆಯಿತು. ಓಕೆ, ಈ ಥರ ಯೂಸ್ ಮಾಡಿ ಒಂದು 4-5 ಸೆಕೆಂಡ್ಸ್ ಸ್ವಲ್ಪ ಹಂಗೆ ನೋಡಿ, ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನೆಕ್ಸ್ಟ್ ನಾನು ಯೂಸ್ ಮಾಡೋದು ಅಂದರೆ ಐಬ್ರೋ ಪೆನ್ಸಿಲು. ಜಾಸ್ತಿ ಯೂಸ್ ಮಾಡಲ್ಲ, ಎಲ್ಲಿಗಾನ ತುಂಬ ವೀಡಿಯೋಸು ಮಾಡಬೇಕು ಅಂದಾಗ ಮಾತ್ರ, ರೀಲ್ಸ್ ಏನಾದರೂ ಮಾಡೋದಕ್ಕೆ, ಸಾಡಿ ಏನಾದರೂ ಹಾಕಿದ್ರೆ ಮಾತ್ರ, ಐಬ್ರೋ ಮಾಡಿಸಿರ್ಲಿಲ್ಲ ಅಂದರೆ ಮಾತ್ರ ಯೂಸ್ ಮಾಡ್ತೀನಿ. ಇಲ್ಲ ಅಂದರೆ ಐಬ್ರೋ ಮಾಡಿಸಿದ್ರೆ ಯೂಸ್ ಮಾಡಲ್ಲ. ಇದು ಫೋನಲ್ಲಿ ನಾನು <clears throat> ನೋಡ್ಕೊಂಡು ಮಾಡ್ತಿರೋದ್ರಿಂದ ಅಷ್ಟು ನನಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಮಿರರಲ್ಲಿ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸಿರೋದು. ಓಕೆ, ಇದೊಂದು ಯೂಸ್ ಮಾಡ್ತೀನಿ. ಓಕೆ, ಇದೊಂದು ಐಬ್ರೋ ಪೆನ್ಸಿಲ್. ಅದಾದಮೇಲೆ ಅದಾದಮೇಲೆ ಒಂದು ಸ್ಟಿಕ್ಕರ್ನ ನಾನು ಎಲ್ಲಿ ಸ್ಟಿಕ್ಕರ್ನ ಮಾತ್ರ ನಾನು ಏನು ಮಿಸ್ ಮಾಡಿದ್ರು ಸ್ಟಿಕ್ಕರ್ ಮಾತ್ರ ಮಿಸ್ ಮಾಡಲ್ಲ. ಸ್ಟಿಕ್ಕರ್ ಇರಲೇಬೇಕು ನನಗೆ. ಡ್ರೆಸ್ ಆಗಿರಲಿ, ಸ್ಯಾರಿ ಆಗಿರಲಿ, ಏನೇ ಆದ್ರೂ ನನಗೂ ಸ್ಟಿಕ್ಕರ್ನ ನಾನು ಮಿಸ್ ಮಾಡಲ್ಲ. ಇದು ಕ್ಯಾಮ್ರಾದಲ್ಲಿ ಓಕೆ, ಸ್ಟಿಕ್ಕರ್ ಒಂದು. ಅದಾದಮೇಲೆ ಕಾಜಲ್ ಇದೆ. ನಾನು ಅಷ್ಟು ಇಷ್ಟಪಟ್ಟು ಹಾಕ್ಕೊಳ್ಳಲ್ಲ, ಬಟ್ ವಿಡಿಯೋ ಮಾಡೋವಾಗ ಇದರಲ್ಲಿ ಯೂಸ್ ಮಾಡ್ತೀನಿ. ಇದು ಕ್ಯಾಮ್ರಾ ಆಗಿರೋದ್ರಿಂದ ಹೇಳಿದ್ನಲ್ಲ, ಅಷ್ಟು ನನಗೆ ಗೊತ್ತಾಗ್ತಾ ಇಲ್ಲ ಅಂತ. ಒಂಚೂರು ಸೈಡಿಗೆ ಬಂದ್ಬಿಡ್ತು. ಓಕೆ, ಇಷ್ಟು. ಇದಾದಮೇಲೆ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಇದು ನಾರ್ಮಲ್ ನಾನು ಯೂಸ್ ಮಾಡೋದು ಡೈಲಿ ಯೂಸ್ಗೆ. ಈ ಥರದೊಂದು ಚಿಕ್ಕದೊಂದು 10 ರುಪೀಸ್ ಅಷ್ಟೇ. ತುಂಬ ದಿವಸದಿಂದ ಯೂಸ್ ಮಾಡ್ತಾಯಿದ್ದೀನಿ ಇದೊಂದನ್ನು. ಇದು ಡೈಲಿ ಯೂಸ್, ಮನೇಲಿ ಏನಾದರೂ ನಾನು ಡೈಲಿ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಇದನ್ನು ಯೂಸ್ ಮಾಡ್ತೀನಿ. ಸ್ವಲ್ಪ ಹುಷಾರಿಲ್ಲ, ಗಂಟಲು ಕಟ್ಕೊಂಡಿರೋ ಥರ ಆಗ್ತೈತೆ, ಹಾಗಾಗಿ ಆವಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ತೈತೆ. ಇದನ್ನು ಹೇಳಿದ್ನಲ್ಲ, ಇದನ್ನು ಯೂಸ್ ಮಾಡ್ತೀನಿ ನಾರ್ಮಲ್ ಡೈಲಿ ಯೂಸ್ಗೆ. ಇದೇನಾದರೂ ಒಂದು ವೇಳೆ ನಾನು ಹೊರಗಡೆ ಹೋಗಬೇಕು ಮತ್ತು ವೀಡಿಯೋಸ್ ಏನಾದರೂ ಮಾಡಬೇಕು ಅಂತಂದರೆ ಇದೊಂದು ಲಿಪ್ಸ್ಟಿಕ್ಕು. ಇದು ನನಗೆ KR ಮಾರ್ಕೆಟಲ್ಲಿ ಆವಾಗ ನಾನು ಇದನ್ನು ಈಸ್ಕೊಂಡು ಆಲ್ರೆಡಿ 1 ಇಯರ್ 2 ಇಯರ್ ಆಯ್ತೇನೋ, ಅಷ್ಟು ಯೂಸ್ ಮಾಡಿರಲಿಲ್ಲ. ಇವಾಗ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಇದನ್ನು ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಎಷ್ಟು ಇದ್ರದ್ದು ಅಮೌಂಟು ನನಗಷ್ಟು ಗೊತ್ತಿಲ್ಲ. ಸ್ಮೆಲ್ ಮಾತ್ರ ಚಾಕ್ಲೇಟ್ ಸ್ಮೆಲ್ ಇದೆ. ನನಗೆ ಸ್ಮೆಲ್ ಇಷ್ಟ ಆಗಿಯೇ ನಾನು ತೊಗೊಂಡಿದ್ದು. ಓಕೆ, ಅಪ್ಲೈ ಮಾಡ್ತೀನಿ ನೋಡಿ.
ಇದೊಂದು ಲಿಪ್ ಲೈನರ್ ಒಂದು ಊರಲ್ಲಿ ಬಿಟ್ಟು ಬಂದಿದ್ದೀನಿ. ಇದನ್ನು ನನಗಿದು ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗ್ತಾಯಿಲ್ಲ. ಒಟ್ನಲ್ಲಿ ನಾನು ಲಿಪ್ ಲೈನರ್ನ ಯಾವಾಗಲೂ ಯೂಸ್ ಮಾಡಲ್ಲ. ಯಾವಾಗೋ ಒನ್ ಟೈಮ್ ಏನಾದರೂ ಕ್ಲೀನಾಗಿ ರೆಡಿ ಆಗಬೇಕು, ಸಾರಿ ಉಟ್ಕೊಂಡು ಇಲ್ಲ ನಾವು ಹೊರಗಡೆ ಹೋಗಬೇಕು ಅಂದಾಗ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ. ಇದೊಂದೇ ಅಲ್ಲ ನಾನು ಯೂಸ್ ಮಾಡೋದು. ನೆಕ್ಸ್ಟು ಮೇನ್ ಇಂಪಾರ್ಟೆಂಟ್ ನನ್ನ ಫೇವ್ರೇಟ್ ಏನಿರ್ಬೋದು, ವೇಟ್ ಮಾಡಿ ತೋರಿಸ್ತೀನಿ. ಮೇನು ನನ್ನ ಫೇವ್ರೇಟ್ ಕುಂಕುಮ. ಕುಂಕುಮ ನನಗಂತೂ ತುಂಬ ಇಷ್ಟ. ಫಸ್ಟಿಂದನೂ ಅಷ್ಟೇ. ಸ್ಟಿಕ್ ಇದೆಲ್ಲ ಮೇಕಪ್ಗಿಂತ ಇದೆಲ್ಲದಕ್ಕೂ ಸಮ ಒಂದು ಕುಂಕುಮ ಒಂದೇ ಸಮ ಆಗಿರ್ತೈತಿ. ನಾವು ಇದೆಲ್ಲ ಲಿಪ್ಸ್ಟಿಕ್ ಆಗಲಿ, ಕಾಜಲು ಇದೆಲ್ಲ ಏನಿರ್ತೈತಿ, ಇದನ್ನು ಎಲ್ಲನೂ ನಾವು ಇಟ್ಕೊಂಡಿಲ್ಲ, ಹಚ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಕುಂಕುಮ ಇಟ್ಕೊಳ್ಳಬೇಕು. ಯಾಕಂದರೆ ಕುಂಕುಮ ಅಷ್ಟು ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನಾನು ಗಂಧನ ಇಟ್ಕೊಳ್ತೀನಿ. ಗಂಧ ಯಾವಾಗಲೂ ಇಟ್ಕೊಳ್ಳಲ್ಲ, ಯಾವಾಗೋ ಒಂದು ಟೈಮ್ ಇಟ್ಕೊತೀನಿ. ಬಟ್ ಕುಂಕುಮ ಮಾತ್ರ ನಾನು ಸ್ನಾನ ಮಾಡ್ಕೊಂಡಿದ್ದ ತಕ್ಷಣ ಲಿಪ್ ಬಾಮು ಮತ್ತು ವ್ಯಾಸ್ಲಿನು, ಕುಂಕುಮ ಒಂದು ಡೈಲಿ ಇಟ್ಕೊಳ್ಳೋದು. ಇದಿಷ್ಟು ನಂದು ಡೈಲಿ ನಾನು ಇಷ್ಟು ರೆಡಿ ಆಗುವಂಥದ್ದು. ಹಾಗಾಗಿ ನಾವು ಜಾಸ್ತಿ ಅಷ್ಟೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ಏನು ಪ್ರಾಡಕ್ಟ್ನ, ನಮ್ಮ ಸ್ಕಿನ್ನಿಗೆ ಆಗಲಿ ಏನಾಗಲಿ. ಇಷ್ಟೇ ನನ್ನ ಮೇಕಪ್ಪು. ಹಾಗಾಗಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕು, ಕಮೆಂಟು, ಶೇರು ಮಾಡಿರಿ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿರಿ, ನಾನು ಆ ಥರ ವೀಡಿಯೋಸ್ ಮಾಡ್ತೀನಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.